ಕಲಘಟಗಿ ಗ್ರಾಮದೇವಿಯರ ಜಾತ್ರೆ ವಿಶೇಷ ಹೊರವಾರಗಳ ಆಚರಣೆ. ಉತ್ತರ karnataka ದ ದೊಡ್ಡ ಜಾತ್ರೆಗಳಲ್ಲೊಂದಾದ ಕಲಘಟಗಿ ಗ್ರಾಮದೇವಿ ಜಾತ್ರೆಯ ವಿಧಿವಿಧಾನಗಳು ಆರಂಭಗೊಂಡಿವೆ. ಮಂಗಳವಾರದಂದು ಪಟ್ಟಣದ ಜನರೆಲ್ಲರೂ ಮೊದಲ ಹೊರವಾರ ಆಚರಿಸಿದರು. ಹೊರವಾರ ಆಚರಣೆ ಫೆಬ್ರವರಿ 3 ಮಂಗಳವಾರ, ಫೆಬ್ರವರಿ 6 ಶುಕ್ರವಾರ, ಫೆಬ್ರವರಿ 10 ಮಂಗಳವಾರ, ಫೆಬ್ರವರಿ 13 ಶುಕ್ರವಾರ ಹಾಗೂ ಫೆಬ್ರವರಿ 17 ಮಂಗಳವಾರ, ಹೀಗೆ 5 ಹೊರವಾರಗಳನ್ನು ನಿಗದಿ ಮಾಡಲಾಗಿದೆ. ಗ್ರಾಮದೇವಿ ಜಾತ್ರೆಗೂ ಮುನ್ನ ಬರುವ 5 ವಾರಗಳಂದು ಜನರು ಬೆಳಗ್ಗೆಯೇ ದೇವಿಯ ದರ್ಶನ ಪಡೆದು ಅಡುಗೆಯನ್ನು ಸಿದ್ಧಪಡಿಸಿಕೊಂಡು ಊರು ತೊರೆಯುತ್ತಾರೆ. ಹೊರವಾರದ ದಿವಸ ತಮ್ಮ ಮನೆಯ ಅಂಗಳ ಸ್ವಚ್ಛಗೊಳಿಸಿ ಸಾರಿಸಿ ರಂಗವಲ್ಲಿ ಹಾಕಿರುತ್ತಾರೆ. ಮನೆ ಬಾಗಿಲಿಗೆ ಬೇವಿನ ಎಲೆಗಳನ್ನು ಏರಿಸಿ ಒಂದು ಚಿಕ್ಕ ಮಡಿಕೆಯಲ್ಲಿ ನೀರನ್ನು ತುಂಬಿ ಅದರಲ್ಲಿ ಬೇವಿನ ಎಲೆಗಳನ್ನು ಇಟ್ಟಿರುತ್ತಾರೆ. ಸಂಜೆ ಗ್ರಾಮಕ್ಕೆ ಮರಳಿದ ಮೇಲೆ ಅದೇ ಮಡಿಕೆಯಲ್ಲಿನ ನೀರನ್ನು ಹೊಸ್ತಿಲಿಗೆ ಸಿಂಪಡಿಸಿ ಮನೆಯೊಳಗೆ ಬರುತ್ತಾರೆ. ಅಂದು ಯಾರೂ ಊರ ಒಳಗೆ ಅಲೆಯುವುದಿಲ್ಲ. ವಾಣಿಜ್ಯ ಚಟುವಟಿಕೆ, ಕೃಷಿ ಕೆಲಸ ನಡೆಯುವುದಿಲ್ಲ. ಜಾತ್ರೆಯ ವ್ಯಾಪ್ತಿ. ಜಾತ್ರಾ ವ್ಯಾಪ್ತಿಗೆ ಕಲಘಟಗಿ ಪಟ್ಟಣ, ಬೆಂಡಿಗೇರಿ, ದಾಸ್ತಿಕೊಪ್ಪ, ಮಾಚಾಪುರ ಹಾಗೂ ಕಲಕುಂಡಿ ಗ್ರಾಮಗಳು ಒಳಪಟ್ಟಿದ್ದು, ಈ ಧಾರ್ಮಿಕ ಆಚರಣೆಯನ್ನು ಜಾತ್ರಾ ವ್ಯಾಪ್ತಿಯ ಗ್ರಾಮಗಳ ಹಿತದೃಷ್ಟಿಯಿಂದ ಎಲ್ಲರೂ ಜಾತ್ರೆಯ ವಿಶೇಷ ಪದ್ಧತಿಗಳನ್ನು ಕಡ್ಡಾಯವಾಗಿ ಪಾಲಿಸುತ್ತಾರೆ. ಫೆಬ್ರವರಿ 3ರಿಂದ ಮಾರ್ಚ್ 18ರವರೆಗೆ ಈ 5 ಗ್ರಾಮಗಳಲ್ಲಿ ಯಾವುದೇ ಮಂಗಲ ಕಾರ್ಯ ಮಾಡಲು ಬರುವುದಿಲ್ಲ ಹಾಗೂ ಹೋಳಿ ಹುಣ್ಣಿಮೆ ಆಚರಿಸಲು ಬರುವುದಿಲ್ಲ. 9 ದಿನಗಳ ಜಾತ್ರೆ. ಫೆಬ್ರವರಿ 24 ಮಂಗಳವಾರದಂದು ಕಳಾ ಆಹ್ವಾನ ಪೂಜೆ, ಪುಣ್ಯಾವಾಚನ, ದೇವತಾ ಸ್ಥಾಪನೆ, ಹೋಮ ಹವನ, ದೇವಿಯರ ಪ್ರತಿಷ್ಠಾಪನೆ, ಮಾಂಗಲ್ಯಧಾರಣೆ, ಕುಮಾರಿಕಾ ಪೂಜೆ, ಪೂರ್ಣಾಹುತಿ, ಮಹಾಮಂಗಳಾರತಿ ಮೃಗಶಿರ ನಕ್ಷತ್ರದಂದು ನಡೆಸಲಾಗುವುದು. ಫೆಬ್ರವರಿ 25 ಬುಧವಾರ ದೇವಿಯರ ಮೆರವಣಿಗೆಯು ಮಧ್ಯಾಹ್ನ ವಾದ್ಯ ಮೇಳಗಳೊಂದಿಗೆ ಪ್ರಾರಂಭವಾಗುವುದು. ಮೆರವಣಿಗೆಯು ಜೋಳದ ಓಣಿ, ಮಾರ್ಕೆಟ್ ರೋಡ್ ಮುಖಾಂತರ ಅಕ್ಕಿ ಓಣಿಯಲ್ಲಿರುವ ಜಾತ್ರಾ ಮಂಟಪ ತಲುಪಿ ರಾತ್ರಿ 9 ಗಂಟೆಗೆ ಚೌತಮನೆ ಕಟ್ಟೆಯಲ್ಲಿ ಶ್ರೀ ದೇವಿಯರ ಪ್ರತಿಷ್ಠಾಪನೆ ಹಾಗೂ ಮಂಗಳಾರತಿ ಕಾರ್ಯಕ್ರಮಗಳು ನೆರವೇರಿಸಲಾಗುವುದು. ಮಾರ್ಚ್ 5 ಗುರುವಾರ ಮಧ್ಯಾಹ್ನ 2 ಗಂಟೆಗೆ ಮಹಾಮಂಗಳಾರತಿ ನೆರವೇರುವುದು. ನಂತರ ದೇವಿಯರ ವಿಸರ್ಜನೆ ಮೆರವಣಿಗೆ ಪ್ರಾರಂಭವಾಗುವುದು. ಜಾತ್ರೆಯು ಮುಕ್ತಾಯ ಆದ ನಂತರ ಯುಗಾದಿಯವರೆಗೆ ಸೂತಕವಿರುತ್ತದೆ. ಯುಗಾದಿ ಪಾಡ್ಯದಂದು ಹೋಮ ಹವನ, ದೇವಿಯರ ಪುನರ್ ಪ್ರತಿಷ್ಠಾಪನೆ ಶುಭ ಕಾರ್ಯಗಳಿಗೆ ಚಾಲನೆ ನೀಡುತ್ತಾರೆ.